ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 28. ಜಲವೇ ಜೀವನ ಎಂಬುದಕ್ಕೆ ಪ್ರಾಮುಖ್ಯತೆಯನ್ನು ನೀಡಿ ಭಾರತೀಯ ಜೈನ ಸಂಘಟನೆಯ ಜಲಕ್ರಾಂತಿ ಮಿಷನ್ ಅಡಿಯಲ್ಲಿ ಇಂದು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಮೈಸೂರು ಪಿಂಜರಾಪೋಲ್ ಸೊಸೈಟಿಯ ಸಂಕೀರ್ಣದಲ್ಲಿ ನೂತನ ಕೆರೆ ಕೊಳ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಯನ್ನು ನೆರವೇರಿಸುವ ಮೂಲಕ ಉತ್ಖನನ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಭವಿಷ್ಯದಲ್ಲಿ ನೀರಿನ ಕೊರತೆಯನ್ನು ಗಮನದಲ್ಲಿಟ್ಟುಕೊಂಡು ಭಾರತದಾದ್ಯಂತ 100 ಜಿಲ್ಲೆಗಳ ವಿವಿಧ ಗ್ರಾಮಗಳಿಗೆ ನಿರ್ಮಿಸಲಾದ 400ಕ್ಕೂ ಹೆಚ್ಚು ಕೆರೆಗಳ ಹೂಳು ಮತ್ತು ಮಣ್ಣನ್ನು ತೆಗೆದು ಮಳೆ ನೀರು ಸಂಗ್ರಹಣೆಗಾಗಿ ಕೆರೆಗಳನ್ನು ಅಣಿಗೊಳಿಸಲಾಗುತ್ತಿದೆ ಎಂದು ಬಿಜೆಎಸ್ ರಾಷ್ಟ್ರೀಯ ಸಂಘಟನೆಯ ಸಚಿವರಾದ ದಿನೇಶ್ ಪಾಲ್ರೇಚ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಮೈಸೂರು ಜಿಲ್ಲೆಯ ವಿವಿಧ ಗ್ರಾಮಗಳಲ್ಲಿ ಗುರುತಿಸಲಾಗಿರುವ ಕೆರೆಗಳಲ್ಲಿ ಇತ್ತೀಚೆಗೆ ಆರಂಭವಾದ ಕೆರೆ ಹೂಳೆತ್ತುವ ಕಾಮಗಾರಿ ಕುರಿತು ಮೈಸೂರು ಬಿಜೆಎಸ್ ಅಧ್ಯಕ್ಷ ಪ್ರವೀಣ್ ಲುಂಕಡ್ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾರ್ಯದರ್ಶಿ ದಿನೇಶ್ ಪಾರ್ಲೇಚ, KARNATAKA ರಾಜ್ಯ ಉಪಾಧ್ಯಕ್ಷ ಪ್ರಕಾಶ್ ಗುಲೇಚ, ಮೈಸೂರು ವಲಯ ಅಧ್ಯಕ್ಷರಾದ ಸುಖರಾಜ್ ವಿನಾಯಕಿಯ, ಮೈಸೂರು ಘಟಕದ ಅಧ್ಯಕ್ಷರಾದ ಪ್ರವೀಣ್ ಲುಂಕಡ್, ಉಪಾಧ್ಯಕ್ಷರಾದ ರಾಜನ್ ಬಾಗ್ಮಾರ್, ಕಾರ್ಯದರ್ಶಿ ಕುಶಾಲ್ ಪಾರ್ಲೇಚ, ಖಜಾಂಚಿ ಮನೋಹರ ಸಂಕಾಲ, ಜಂಟಿ ಕಾರ್ಯದರ್ಶಿ ನೇಮಿಚಂದ್ ಬಡೋಲ, ಯೋಜನಾ ನಿರ್ದೇಶಕರಾದ ರಾಜೇಶ ಸಂಚೇತಿ, ಪಿಂಜರಾಪೋಲ್ ಸೊಸೈಟಿಯ ಅಧ್ಯಕ್ಷರಾದ ಸುಮತಿಲಾಲ್ ಪಗಾರಿಯ, ಮರುಧರ್ ರೈಕ, ಸಮಾಜ ಸೇವಾ ಸಂಘದ ಮೈಸೂರು ಕಾರ್ಯದರ್ಶಿ ಲಾಬುರಾಮ್ ತಡವ, ನಿರೂಪಣೆ ಮಾಡಿದ ಅಶೋಕ್ ಸಾಲೇಚರ್ ಅವರು ಸೇರಿದಂತೆ ಮೈಸೂರಿನ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಲ್ಲೇ ಮರುಭೂಮಿಲಿ ಜನ ಜಾಸ್ತಿ ಇರೋದು ಅಂದ್ರೆ ರಾಜಸ್ಥಾನಲ್ಲಿ. ಸ್ವಲ್ಪ ಹತ್ತಿರದಿಂದ ನೋಡಿದಾಗ ಅಲ್ಲೊಂದು ಸಂಸ್ಕೃತಿನೇ ಇದೆ ಅಂತ ಗೊತ್ತಾಯ್ತು. ಒಂದ್ ಕಡೆ ವಾಟರ್, ಇನ್ನೊಂದ್ ಕಡೆ ಕಲ್ಚರ್ ಸೇರಿದ್ರೆ ಒಂದು ಸಿವಿಲೈಸೇಷನ್ ಅಂತ ಆಗುತ್ತೆ, ಒಂದು ನಾಗರಿಕತೆ. ಅದಕ್ಕೆ ಪ್ರಪಂಚದಲ್ಲೇ ಒಳ್ಳೆ ಒಳ್ಳೆ ಉದಾಹರಣೆ ಅಂದ್ರೆ ರಾಜಸ್ಥಾನ್. ಅವರು ನೀರನ್ನ ಸಮುದ್ರದಲ್ಲೆಲ್ಲ ನೋಡೋದು, ಒಂದೊಂದು ಹನಿ ನೀರನ್ನು ಹೇಗೆ ಜೋಪಾನ ಮಾಡೋದು ಅಂತ ಒಂದು ಸಂಸ್ಕೃತಿಯನ್ನೇ ಕಟ್ಟಿ ನೀರನ್ನ ಜೋಪಾನ ಮಾಡಿ ಅದ್ರ ಜೊತೆ ಜೀವನ ಮಾಡುವಂಥ ಸಂಸ್ಕೃತಿ ನಡೆಸ್ಕೊಂಡ್ ಬಂದಿದ್ರು. ಅದು ಇಡೀ ಭಾರತಕ್ಕೆ ಇವತ್ತು ಪ್ರೇರಣೆ, ಭಾರತಕ್ಕೆ ಮಾತ್ರ ಅಲ್ಲ, ವಿಶ್ವಕ್ಕೆ ಪ್ರೇರಣೆ. ಮತ್ತೆ ಅದು ಮಾಡಿದ್ ಮಾತ್ರ ಅಲ್ಲ, ಮಾಡೋ ಕೆಲಸವನ್ನ ಸುಂದರವಾಗಿ ಮಾಡಬೇಕು. ನನ್ಗೆ ಯಾವಾಗ್ಲೂ ಆಶ್ಚರ್ಯ, ಈಗ ಆವಾಗ ಬುಲ್ಡೋಸರ್ ಇರ್ಲಿಲ್ಲ, JCB ಇರ್ಲಿಲ್ಲ, ಇಂಥ ಕೆಲಸ ಯಾಕೆ ಮಾಡಿದ್ರು, ಹೇಗ್ ಮಾಡಿದ್ರು ಅಂತ. ಅದಕ್ಕೆ ಒಂದೇ ಒಂದು ಮೆಸೇಜ್ ಇದೆ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಮುಂದೆ ಜೋಪಾನ ಮಾಡಿ ಅಂತ ಹೇಳಕ್ಕೆ ಒಂದೇ ಒಂದು ವಿಧಾನ, ನಿಮ್ಮ ಹೃದಯದಿಂದ ಭಾವನಾತ್ಮಕವಾಗಿ ಸುಂದರವಾಗಿ ಮಾಡಿದ್ರೆ ನಿಮ್ಮ ಮಕ್ಕಳು ಯಾವಾಗ್ಲೂ ಮರೆಯೋದಿಲ್ಲ. ಸೊ ಇವತ್ತು ಸಹ ನನ್ ಪ್ರೇರಣೆ ಯಾವಾಗ ಬೇಕು ಅಂದ್ರೆ ನಾನು ರಾಜಸ್ಥಾನ್ಗೆ ಹೋಗಿ ನೋಡ್ಕೊಂಡು ಬರ್ತೀನಿ, ರಾಜಸ್ಥಾನ ಅಥವಾ ಗುಜರಾತ್.
4 ಕೆರೆಗಳಿಗೆ ಪುನರ್ಜೀವನ ಮಾಡಲಿಕ್ಕಾಗಿ ಕಾರ್ಯವನ್ನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಈ ಪಿಂಜರಾಪುರದಲ್ಲಿ 4ನೇ ಪ್ರಾಜೆಕ್ಟು ಇವತ್ತು ಈ ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ದೇವೆ. ನಾವು ಟಿ ಕಾಟೂರು ಗ್ರಾಮದಲ್ಲಿ ಮೊದಲನೇ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಸುಮಾರು 15 ದಿನದಿಂದ ಹುಲ್ಲನ್ನು ಎಸೆದ ಕಾರ್ಯಕ್ರಮವನ್ನು ನಡೀತಾ ಇದೆ. ಹಾಗೂ ನಾವು ಜಿಜಿಪುರ ಗುಜ್ಜೆಗೌಡನಪುರದಲ್ಲೂ ಸಹ ಒಂದು ಕೆರೆದು ಕಾರ್ಯವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಇವತ್ತು 12 ದಿನ ಆಗಿದೆ. ಮತ್ತು GB ಸರ್ಗೂರಿನಲ್ಲಿ ಸಹ ನಾವು ಕೆರೆಯಲ್ಲಿ ಒಂದು ಕಾರ್ಯವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಇದು 4ನೇ ಪ್ರಾಜೆಕ್ಟು. ಹಾಗೂ ಬರೋದು ಇನ್ನೂ ಒಂದು 2 ಕಾರ್ಯದಲ್ಲಿ ನಾವು ಆ ಕೆರೆಯನ್ನು ಈ ಹೂಲು ಎತ್ತಿಸ್ಬಿಟ್ಟು ರೈತರಿಗೆ ಒಂದು ಬೆನಿಫಿಟ್ ಆಗತ್ತೆ, ಮತ್ತು ಈ ನೀರಿಂದು ಜಲಾಶಯ ಜಾಸ್ತಿ ಆಗತ್ತೆ. ಈ ಉದ್ದೇಶದಿಂದ ಈ ಕಾರ್ಯವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಭಾರತೀಯ ಜೈನ್ ಸಂಘಟನೆ ನಮ್ಮ ಪುಣೆ ಹೆಡ್ ಆಫೀಸು ಅಲ್ಲಿ ಮುಖಾಂತರ ನಾವು ಸುಮಾರು 400 ಕೆರೆ ಭಾರತ ದೇಶದಲ್ಲಿ ಈ ಕಾರ್ಯವನ್ನು ನಡೆಸ್ತಾ ಇದ್ದೇವೆ. 100 ಡಿಸ್ಟಿಕ್ಟಲ್ಲಿ ಒಂದು 400 ಕೆರೆಯನ್ನು ನಾವು ಹೂಲು ಎತ್ತಿಸೋದ್ ಮುಖಾಂತರ ಜಲಾಶಯವಂತೂ ಜಾಸ್ತಿ ಮಾಡಬೇಕು ಉದ್ದೇಶ. ಮತ್ತು ಅಕ್ಕಪಕ್ಕ ನಮ್ಮದು ಈ ಬೋರ್ವೆಲ್ಲು ಮತ್ತು ಬೇರೆ ಬೇರೆ ಜಲಾಶಯಗಳು ನೀರಿನ ವ್ಯವಸ್ಥೆ ಜಾಸ್ತಿ ಆಗಲಿ, ಜನಗಳಿಗೆ ಅನುಕೂಲ ಆಗಲಿ, ಹಾಗೂ ನಮ್ಮ ರೈತರು ಯಾರು ನಮ್ಮ ದೇವತೆ ಇದ್ದಾರೆ ಅವ್ರಿಗೂ ಸಹ ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಸಂಪೂರ್ಣ ಭಾರತ ದೇಶದಲ್ಲಿ ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಬರೋವರೆಗೂ ನಾವು ಈ ಕಾರ್ಯವನ್ನು ನಡೆಸ್ತೇವೆ. ಸುಮಾರು ಇನ್ನೂ ಒಂದು 15ರಿಂದ 20 ದಿನ ಅಥವಾ ಇನ್ನೂ ಹೆಚ್ಚು ದಿನವರೆಗೂ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತೇವೆ. ಈ ಕಾರ್ಯಕ್ರಮ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆಯೂ ನಡೀತಾ ಇದೆ. mysuru ಡಿಸ್ಟಿಕ್ಟಲ್ಲಿ 4 ಕಡೆ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೊಂದು 5ನೇ ಪ್ರಾಜೆಕ್ಟು ಸಹ ಮಾಡ್ತೀವಿ. ಸ್ಟಾರ್ಟ್ ಮಾಡೋಕ್ಕೆ ಒಂದು 2-3 ದಿನದಲ್ಲಿ ಇನ್ನೊಂದು ಕಾರ್ಯವನ್ನು ನಾವು ಆಯ್ಕೆ ಮಾಡಿದ್ದೀವಿ.
ಇದು ಎಷ್ಟು ಎಕರೆ ಇದೆ ಸರ್ ಇದು ಕೆರೆ?
ಈ ಕೆರೆ ಇಲ್ಲ,
58 ಎಕರೆ ಟೋಟಲ್
ಸರ್. ಇದು ಎಕರೆ ಒಂದು 2 ಕಿಲೋಮೀಟರ್ವರೆಗೂ ಎಕರೆ ಇದೆ ಇದು. ಇದರಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳವರೆಗೂ ಕೆಲಸವನ್ನು ನಾವು ಹೂಲು ಎಸೆದ ಕಾರ್ಯಕ್ರಮವನ್ನು ಮಾಡ್ತೇವೆ. ಹಾಗೂ ಈ ಪಿಂಜರಾಪೋಳದಲ್ಲಿ ದನಗಳಿಗೆ ಆಮೇಲೆ ಪಶು ಪಕ್ಷಿಗಳಿಗೆ ಈ ಕೆರೆಯಿಂದ ಅವ್ರಿಗೆಲ್ಲರಿಗೂ ಅನುಕೂಲ ಆಗತ್ತೆ ಅಂತ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ನಡೆಸ್ತಾ ಇದ್ದೇವೆ.
ನಿಮ್ಮ ನೇಮ್ ಹೇಳ್ಬಿಡಿ.
ನಾನು ಪ್ರವೀಣ್ ಕುಮಾರ್ ಜೈನ್, ಭಾರತೀಯ ಜೈನ್ ಸಂಘಟನಾ mysuru ಚಾಪ್ಟರ್ ಅಧ್ಯಕ್ಷ.
जो भारतीय जैन संगठना में जो शुरुआत होती है वो mysuru चैप्टर से होती है। तो मुझे जब फ़ोन आया प्रकाश जी का कि आना ही है, तो मेरा मन विचलित था, बहुत सारे लोग आने वाले थे, फिर भी मैंने बोला मैं ज़रूर आऊँगा। देखिए, ऐसा है कि दुनिया गोल है, हम जो करते हैं ना वही हमको मिलता है। जितने भाव अपने शुद्ध रहेंगे और अच्छे काम करेंगे उसका नतीजा अच्छा ही होने वाला है। तो इतने सारे लोग और इतना एक जल क्रांति का काम जैन समाज के द्वारा जो हो रहा है, तो आप सोचिए कि कितना बड़ा पुण्य का काम आप सभी कर रहे हैं।
हर्ष का दिन है आज। भारतीय जैन संगठन द्वारा आज एक बहुत ही बड़ा कार्य पिंजरापोल के प्रांगण में रखा गया है, जल क्रांति के मुकाम से।
3-3 साल का पानी एक्स्ट्रा हो जाता है। अगर 3 फीट अगर किसी गहरा किया जाए, जो भराव क्षमता है। आज आप KRS को देख लो, जो KRS बना था आज के 100 साल पहले श्री जय चामराजा वाडियार सर ने, उस समय भारत mysore की पॉपुलेशन कितनी थी? आज तो 15 लाख है। उस समय मेरे ख्याल से 100 साल पहले 1 लाख, 1.5 लाख या 2 लाख रही होगी। 2 लाख पब्लिक के अंदर जितना उन्होंने घेराव किया था, जितना उन्होंने बांध का निर्माण किया, आज 15 लाख पब्लिक को भी वो सप्लाई कर रहा है। लेकिन आज भी उसमें लाद इतनी भरी हुई है कि जो 128 फीट हम जो कहते हैं वो 128 फीट नहीं है, वो खाली मेरे जहां तक मैंने लगा 50 या 60 फीट का भी भराव नहीं है। तो भारतीय जनसंघ और विशेषकर श्री शांतिलाल जी मुत्ता और भाई साहब दिनेश जी यहाँ पधारे हैं, तो मेरा विनम्र निवेदन है कि भारतीय जनसंघ कभी पार्टी पॉलिटिक्स से ऊपर हटकर काम करता है। आपका भारतीय जैन संगठन का आपको कहीं भी फोटो नजर नहीं आएगा, किसी कार्यकर्ता का शांतिलाल साहब मुत्था का कहीं आपको फोटो नजर नहीं आएगा। पिछले 40 साल से जो शख्सियत काम करी है, बहुत बहुत अनुमोदना करता हूँ। और विशेषकर दिनेश जी भाई साहब के थ्रू शांतिलाल साहब मुत्था को एक निवेदन करना चाहता हूँ कि आप KARNATAKA और तमिलनाडु दोनों सरकार से मिलकर KRS के ऊपर आप विशेषकर कुछ ऐसा ठोस निर्णय हो सके करें, और अगर जरूरत पड़ी तो पूरा जैन समाज 1 रुपया भी बाहर से लाने की जरूरत, जितना KRS के अंदर फंड लगेगा ये पूरा जैन समाज यहाँ पे उपस्थित होने वाला आपको देगा। ऐसी हम विशेष विशेष आपसे आग्रह करते हैं। ओम।
भारतीय जैन संगठन संपूर्ण देश भर में अनेक कार्यक्रम संघ एवं समाज के उत्थान के लिए करते आ रहे हैं। विशेष यह जल क्रांति कार्यक्रम हमारे विजनरी लीडर एवं भारतीय जैन संगठन के संस्थापक श्रीमान शाह शांतिलाल जी मुता का यह जल क्रांति ड्रीम प्रोजेक्ट है। भारतीय जैन संगठन mysore डिस्ट्रिक्ट में पिछले 15 दिनों से 3 तालाबों का पुनर्जीवित करने का कार्य चल रहा है, जिसमें अभी तक कुल 3500 से अधिक ट्रैक्टर भर सिल्ट को निकालकर किसानों के खेती के लिए JCB machine द्वारा दी जा रही है। यह कार्य और भी काफी दिन चलेगा।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.